Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಿ ಅಂತ ಅನ್ಕೋತೀನಿ ರೀ. ಸೊ ನಾನು ಚಲೋ ಇದ್ದೀನಿ ನೋಡಿರಿ ಫ್ರೆಂಡ್ಸ್. ಇವತ್ತು ಸಂಡೇ ಬ್ಲಾಗ. ನಮ್ಮ ತಂಗಿ ನಿನ್ನೆ ಊರಿಗೆ ಹೋಗ್ಯಾಳ. ನಂಗೆ ಟೈಮೇ ಹೋಗಲಾಗ್ಯದ್ರಿ ಫ್ರೆಂಡ್ಸ, ಮನ್ಸು ಬರ್ಲಾಗ್ಯದ. ಇದ್ರ ಒಂದು ಸ್ವಲ್ಪ ಅಂದ್ರೆ ನಮ್ಮ ಯಜಮಾನ್ರು ಇರ್ತೀರಿ, ಅವರು ಇಲ್ರಿ, ಮನ್ಸು ಬರ್ಲ. ಸಡನ್ನಾಗಿ ಒಬ್ರು ಬಂದು ಮತ್ತೆ ಹೋಗ್ತಾರಲ್ರಿ, ಊರಿಗೆ ಹೋಗ್ಬಿಡ್ತಾರಲ್ರಿ. ಸೊ ಎಷ್ಟು ದಿನ ಇರ್ತಾರೆ ಬಿಡ್ರಿ, ನಮ್ಮ ಮನ್ಯಾಗ ಇರೋಕ್ಕಾಗಲ್ಲ. ಬಂದು ಹೋಗ್ತಾರಲ್ರಿ, ಮನ್ಸು ಬರಂಗಿಲ್ಲ ರೀ.
ಹಾ.
ಅವ್ರು ಅವಾಗ್ರ ಅಪ್ರೂಪಕ್ಕೆ ಬಂದಿರ್ತಾರೆ, ಮನ್ಸು ಬರ್ತಿರ್ತದೆ. ನಮ್ಮ ಯಜಮಾನ್ರು ಹಂಗೆ ಎಂಟೆರಡು ದಿನ ಟ್ರಿಪ್ ಹೋಗ್ತಿರ್ತಾರೆ, ಅವ್ರು ಬರ್ತಾರೆ ಹೋಗ್ತಾರೆ. ಬಂದ್ರೆ ಖುಷಿ ಆಗ್ತಾರೆ, ಹೋದ್ರೆ ಮತ್ತೆ ನಮ್ಗೆ ಬ್ಯಾಸರ ಬಂದು ಬಿಡ್ತದೆ ರೀ. ಟಿವಿ ರೀಚಾರ್ಜ್ ಭೀ
ಬ್ಯಾಸರ ಬತ್ರ ಟಿವಿ ಇಲ್ಲ.
ನೀವು ಆಡೋ.
ಟಿವಿ.
ಟಿವಿ ರೀಚಾರ್ಜ್ ಊರಿಗೆ ಹೋಗಿ ಬರ್ತಾನೆ, ಪಪ್ಪ ಹೊಡೆಯಲ್ಲ. ನಾವು ಊರಿಗೆ ಹೊಂಟಿದ್ದೇವೆ ರೀ ಫ್ರೆಂಡ್ಸ. ಈಗಲ್ಲ, ಇನ್ನು ಈಕಿನ ಪೇಪರ್ ಮುಗ್ದ ಹೊಂಟಿದ್ದೆ. ಅದಕ್ಕೆ ಅವ್ರ ಪಪ್ಪ ರೀಚಾರ್ಜ್
ಸಾಲಿ ಸುಟ್ಟಿ ಬೀಳ ಬಂದಿಲ್ಲ ಅಂತಲ್ಲ.
ಬಂದಾವ. ಯಾರಾದ್ರೂ ಬಂದಿಲ್ಲ ಯಾರು?
ಇಲ್ಲ, ಹಾ, ಬಂದವ.
ಯಾರ್ಯಾರು ಬಂದು ಇಲ್ಲ, ಏನೋ ಬಂದವ.
ಸಾಕ್ಷಿ ಬಂದಿಲ್ಲ ಅಂತ.
ಇನ್ನ ಪೇಪರ್ ಸ್ಟಾರ್ಟ್ ಅನ್ನೋ ಸುಟ್ಟಿ ಹೋಗ್ತಾವ. ಸುಟ್ಟಿ ಬೀಳೋಣ ಊರಿಗೆ ಹೋಗೋದು.
ಎಷ್ಟ್ ದಿನ ಪೇಪರ್ ಇರ್ತಾವ?
ನಾ ಇನ್ನೂ ಯಾವಾಗ ಇರ್ತಾವ ಯಾರಿಗೆ ಗೊತ್ತಿಲ್ಲ, ಯಾವಾಗ ಸ್ಟಾರ್ಟ್ ಆಗಿಲ್ಲ ಇನ್ನ.
ಎಷ್ಟ್ ದಿನ ಪೇಪರ್ ಇರ್ತಾವ ಮತ್ತ?
10 ದಿನ.
ಹಾ, 10.
ಇನ್ನೂ ಸ್ಟಾರ್ಟ್ ಆಗಿಲ್ಲ. ಇಷ್ಟೊತ್ತಿಗೆ ಮುಗಿದು ಬಿಡ್ತೀವಿ, ಯಾಕೋ ಮುಗ್ದಿಲ್ಲ. ಸೊ ಇವತ್ತು ನಾನು ಸ್ಪೆಷಲಾಗಿ ಇಡ್ಲಿ ಮಾಡತ್ತೀನಿ ರೀ. ಎದ್ರದ್ದು ಅಂದ್ರೆ ಇದಂತ್ರ ಉದ್ದಿನ ಬೇಳೆ ಹತ್ತಲ್ಲ ರೀ, ಮತ್ತು ಮಿಕ್ಸರ್ ಹತ್ತಲ್ಲ, ರುಬ್ಬೋದು ಹತ್ತಲ್ಲ, ನೆನೆಹಾಕೋದ್ನು ಇಲ್ಲ, ರುಬ್ಬೋದ್ನು ಇಲ್ಲ ರೀ. ಬಕ್ಕುಳ್ ಸ್ಪೆಷಲ್ ರೀ. ನಾನು ಫಸ್ಟ್ ಟೈಮ್ ಮಾಡತ್ತೀನಿ ಅದು ಆ ಇಡ್ಲಿ. ಏನಂದ್ರೆ ಹೊಸ್ದಾಗಿ ಬಂದಂತ್ರ ಆಲ್ರೆಡಿ ನಿಮ್ಗೆ ಗೊತ್ತಿರ್ಬೋದು ಅದು. ದುಕಾನಂದೇ ರೆಡಿಮೇಟೇ ಬಂದಂತ್ರಿ ಹಿಟ್ಟು. ದುಕಾನಂದೇ ಎಲ್ಲ ಮಿಕ್ಸರ್ ಹಾಕಿ ನೀರು ಹಾಕಲ್ಸಿ ಪಾಕೆಟ್ ಒಳಗೆ ಪ್ಯಾಕಿಂಗ್ ಮಾಡಿ ಕೊಡ್ತಾರಂತ್ರಿ ಅದು. ನಂಗಂತೂ ಗೊತ್ತಿಲ್ಲ ರೀ, ಹೇಳಿದರು ಮತ್ತು ಈ ಥರ ಸಿಗ್ತದೆ ಅಂತೇಳಿ. ಸೊ ಫಸ್ಟ್ ಟೈಮ್ ರೀ ಅದೇ ಮಾಡ್ಬೇಕಂತ ಅನ್ಕೊಂಡೇನು ತಂದೀನಿ ರೀ. ನಾನು ರವದ್ದು ಮಾಡೀನಿ, ಮೊನ್ನೆ ಮಾಡಿದ್ದ ಇಡ್ಲಿ. ಇದು ಅಕ್ಕಿದಂತೂ ಯಾವಾಗ ಭೀ ಮಾಡ್ತಿರ್ತೀನಿ ರೀ ನಾ. ಅದು ಮಿಕ್ಸರ್ ಹಾಕಿ, ಅದು ಇದು ಉದ್ದಿನಬೇಳೆ ಹಾಕಿ, ಅಕ್ಕಿ ಹಾಕಿ, ನೆನೆ ಹಾಕಿ, ಮತ್ತು ಮಿಕ್ಸರ್ ಮಾಡಿ ಅದನ್ನು ಒಂದಿನ ನೆನೆ ಹಾಕಿ ಮರುದಿನ ಮಾಡ್ತಿದ್ರು. ಸೊ 2 ದಿನ ಟೈಮ್ ಹಿಡಿತಿತ್ತು. ಈಗ ನಾವು ಮಾಡೋದು ಹಂಗಲ್ಲ ರೀ. ಇದು ಹೊಸ್ದಾಗಿ ಬಂದಿದ್ದು ಬೇರೆ ಥರ ಅದ, ನೋಡಮ್ರಿ ಟ್ರೈ ಮಾಡಮಂತ ಟ್ರೈ ಮಾಡಾಮಿ ತಂದೀನಿ ರೀ. ಎಲ್ಲ ಹಿಟ್ಟು ಮಿಕ್ಸರ್ ಹಾಕಿದ್ದೆಲ್ಲ ಇರ್ತಂತ. ಅದು ಬಕ್ಕುಳ್ ದಿನ ಇಡಬಾರ್ದಂತೆ ರೀ ಫ್ರೆಂಡ್ಸ. ಅದೇ ಟೈಮಿಂಗ್ ಇದು ಕೊಟ್ಟಿರ್ತಾರಂತ ಡೇಟ್, ಆ ಡೇಟ್ ಒಳಗೆ ಮಾಡ್ಬೇಕಂತ. ಸೊ ನೋಡಿ ಮಾಡಿ ತೊಗೊಂಡು ಬಂದೀನಿ ರೀ. ಬರ್ರಿ ಇವಾಗ ಮಾಡಮಂತ, ಯಾವ ರೀತಿ ಇರುತ್ತಂತ ತೋರಿಸ್ತೀನಂತ. ಕೆಲಸ ಆಗ್ಯದ ರೀ, ಬಟ್ಟೆ ಬಂಡೆ ಎಲ್ಲ ಸಂಡೇ ಇಲ್ರಿ, ಕೆಲ್ಸಿಗೆ ಹೋಗಿ ಬಂದು ಬರಳ ತಂದೀನಿ ರೀ. ಇವಾಗ ಕೆಲಸ ಆಗ್ಯದ್ರಿ, ಎಲ್ಲ ಆಗ್ಯದ, ನೆನೆ ಇಡ್ತೀನಿ ರೀ. ಒಂದು 5 ನಿಮಿಷ ನೆನೆ ಇಟ್ಟು ಒಂದು 5 ನಿಮಿಷಕ್ಕೂ ಮಾಡ್ಬಹುದಂತದು. ಹೆಂಗೆ ಆಗ್ತಾವಂತ ನಂಗಂತೂ ಗೊತ್ತಿಲ್ಲ ರೀ ಇಡ್ಲಿ. ನೋಡಮಂತ್ರಿ, ನೆನೆ ಇಡ್ತೀನಿ ಈಗ. ನೆನೆ ಇಟ್ಟು ಹಾಗೆ ಬ್ಯಾಳಿಗೆ ಹಾಕ್ತೀನಿ ರೀ. ಈ ಕಡೆ ಬ್ಯಾಳಿ ಮಾಡ್ಲಿಕ್ಕೆ ಇಟ್ಟು ಈ ಕಡೆ ನೆನೆ ಇಡ್ತೀನಂತ. ಬರ್ರಿ ತೋರಿಸ್ತೀನಂತ ನಿಮ್ಗೆ. ಎಲ್ಲಿ ಸ್ಕಿಪ್ ಮಾಡಾರ್ದೆ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಇದೇ ನೋಡಿರಿ ಫ್ರೆಂಡ್ಸ ಪಾಕಿಟ. ಸೊ ಇದು ನಾನು ನೋಡತ್ತೆ ಫಸ್ಟ್ ಟೈಮ್ ರೀ, ಈ ಥರನೂ ಹಿಟ್ಟು ಬಂದಲ್ಲ ಅಂತೇಳಿ ನಾನಂತೂ ಕಂಡಪಟ್ಟಿ ಶಾಕ್ ಆಗಿದ್ರಿ. ಏನಂದ್ರೆ ಮಿಕ್ಸರ್ ಹಾಕೋದಿಲ್ಲ, ಅಕ್ಕಿ ನೆನೆ ಹಾಕೋದಿಲ್ಲ, ಉದ್ದಿನ ಬೇಳೆ ಬೇಡ, ಏನೂ ಬೇಕಾಗಿಲ್ಲ ರೀ. ಸೊ ಇದ್ರೊಳಗೆ ಒಂದು ಹಿಟ್ಟು ಕಲಸಿದೆ ಕೊಡ್ತಾರೆ ಅವ್ರು, ಮಿಕ್ಸ್ ಮಾಡಿದ್ದು. ಇದು 1 ಕಿಲೋ ತಂದೀನಿ ರೀ ನಾ 50 ರೂಪಾಯಿಗೆ. ಸೊ ಇದು ನೀವು ಟ್ರೈ ಮಾಡಿದ್ರಿ, ಇದ್ರದ್ದು ಇಡ್ಲಿ ಮಾಡಿದ್ರಿ ಅಂದ್ರೆ ಕಮೆಂಟ್ ಹಾಕ್ರಿ. ಏನು ಏನು ಹಾಕಂಗಿಲ್ಲ ರೀ, ಬರೀ ಇದಿಷ್ಟು. ಅದು ಡೇಟ್ ಇರ್ತದೆ ರೀ ಅದಕ್ಕೆ. ಒಂದು ತಿಂಗ್ಳ ಒಳಗೆ ಮಾಡ್ಬೇಕನ್ನೋದು ಒಂದು ಇದು ಕೊಟ್ಟಿರ್ತಾರೆ ಡೇಟ. ಆ ಡೇಟಿನ ಒಳಗೆ ಮಾಡ್ಬೇಕಿಲ್ಲ ಅಂದ್ರೆ ಅದು ಹುಳ್ಚು ಹೊಡೆದು ಬಿಡ್ತದೆ, ಹುಳಿ ಹುಳಿ ಆಗಿಬಿಡ್ತದೆ. ಸೊ ಅದಕ್ಕಾಗಿ ನೋಡಿರಿ ಫ್ರೆಂಡ್ಸ, ಇದು ಓಪನ್ ಪಾಕೆಟ್ ಇದು ಮಾಡ್ಲತ್ತೀನಿ ರೀ ನಾ. ಹಾಕ್ಲಿಕತ್ತೀನಿ ಇದ್ರಾಗ. ಬಟ್ ಏನೂ ಮಾಡೋದಿಲ್ಲ ರೀ. ಬೇಕಿದ್ರೆ ನೀರು ಹಾಕ್ಕೊಬೋದು ಇದ್ರೊಳಗೆ. ಇಡ್ಲಿನೂ ಮಾಡ್ಬೋದು, ಇದು ಇಡ್ಲಿ ಮತ್ತು ದ್ವಾಸೆ ಪಡ್ಡು ಮೂರೂ ಮಾಡ್ಬೋದು ರೀ, ಅದ್ರಾಗೇನಿಲ್ಲ. ಸೊ ಇದು ಎಷ್ಟು ಭಾಳ ತನಕ ನೆನೆಹಾಕ್ಬೇಕಂತನೂ ಏನಿಲ್ಲ. ಇದು ಕಲಸಿ ಒಂದು 5 ನಿಮಿಷ ಎಲ್ಲ ಮಾಡಿದ್ರು ನಡೀತದೆ ರೀ. ನಾವು ಒಂದು ಮಿನಿಮಮ್ ಒಂದು 1.5 ಗಂಟೆ ಇಡ್ತೀನಿ ರೀ ಇದಕ್ಕೆ. ಮತ್ತು ಚಂದ ಆತಾವೆ ರೀ ಇಡ್ಲಿ, ಮಸ್ತ್ ಅಂದ್ರೆ ಮಸ್ತ್ ಆತಾವೆ. ಇಲ್ಲ ಟ್ರೈ ಮಾಡ್ಬೇಕಂತೆಲ್ಲ ರೀ. ನಾ ಎಲ್ಲ ಮಾಡೀನಿ ಬಿಡಿರಿ, ಚಂದ ಆಗ್ಯಾವ. ಸೊ ಇದಕ್ಕೆ ಏನಿಲ್ಲ ರೀ, ಒಂದು ಸ್ವಲ್ಪ ಉಪ್ಪು ಹಾಕೋದ್ರಿ, ಸೋಡಾನು ಹಾಕೋದಿಲ್ಲ, ಏನೂ ಹಾಕೋದಿಲ್ಲ. ಬರೀ ಉಪ್ಪು ಹಾಕಿಸಿನಕ್ಕೆ ಮಿಕ್ಸ್ ಮಾಡೋದ್ರಿ ಇದಕ್ಕೆ. ಅದಕ್ಕೆಲ್ಲ ಅಂದ್ರೆ ನಂಗೆ ಗೊತ್ತಿಲ್ಲ ರೀ, ಕೇಳೀನಿ ರೀ ನಾ ಮಾಡಿದವ್ರ ಬಳಿ. ಏನೂ ಹಾಕ್ಬೇಡ್ರಿ, ಬರೀ ಉಪ್ಪು ಹಾಕ್ರಿ ಅಂತಂದರು. ಒಂದು ಸ್ವಲ್ಪನೇ ನೀರು ಹಾಕೀನಿ ರೀ ನಾ, ಭಾಳ ಏನಿಲ್ಲ. ಯಾಕಂತಂದ್ರೆ ಬಕ್ಕುಳು ನೀರು ಹಾಕ್ಬಾರ್ದು ಅಂತೇಳಿ ಅಂದಾರ. ನಮಗೆ ಏನು ಮಾಡ್ತೀವಿ ಅದ್ರದ್ದು ಡಿಪೆಂಡ್ ಮ್ಯಾಗ ನಾವು ನೀರು ಹಾಕ್ಕೊಬೋದು ರೀ. ದೋಸೆ ಮಾಡ್ತಿದ್ರೆ ದೋಸೆಗೆ ಹಾಕ್ಕೊಬೋದು. ಸೊ ಈ ಥರ ನೋಡಿ ಮಾಡ್ಬೇಕು ರೀ ಫ್ರೆಂಡ್ಸ. ಸೊ ಇಡ್ಲಿ ರೆಡಿ ಆಯ್ತು ನೋಡಿರಿ ಫ್ರೆಂಡ್ಸ್. ತೊಗರಿಬೇಳೆ ಸಾಂಬಾರು ಮಾಡೀನಿ ರೀ. ಕಂಡಪಟ್ಟಿ ಮಸ್ತ್ ಅಂದ್ರೆ ಮಸ್ತ್ ಆಗ್ಯವು. ನಾನು ಇಡ್ಲಿ ಮಾಡೋದು ಏನು ರೆಸಿಪಿ ಮಾಡ್ಲಕ್ಕೆ ಹೋಗಿಲ್ಲ ರೀ, ಯಾಕಂದ್ರೆ ಭಾಳ ಸಲ ನಾನು ವೀಡಿಯೋದಾಗ ಶೇರ್ ಮಾಡ್ಕೊಂಡೀನಿ. ಮತ್ತು ಸರ್ಕ ಸರ್ಕ ಮಾಡ್ಕೊಬಾರ್ದಂತ ಏನು ಮಾಡ್ಲಕ್ಕೆ ಹೋಗಿಲ್ಲ ರೀ. ಸೊ ಹೆಂಗತ್ತಾವ ನೋಡ್ಬೇಕಂತ ಟ್ರೈ ಮಾಡಿದ್ರಿ. ನಾವು ಹೆಂಗೆ ಸೇಮ್ ಅಕ್ಕಿ ಇಡ್ಲಿ ಮಾಡ್ತೀವಿ ನೋಡಿರಿ ರುಬ್ಬಿ, ಅದು ಸೇಮ್ ಅದೇ ರೀತಿನೇ ಆತಾವೆ ರೀ. ನಂಗಂತೂ ಕಂಡಪಟ್ಟಿ ಖುಷಿ ಆಯಿತು. ನಮ್ಮ ಮನ್ಯಾಗ ಒಂದಾರ ಮಿಕ್ಸರ್ ಇದ್ದಿದ್ದಿಲ್ಲ ರೀ. ಇದು ತಂದು ಟ್ರೈ ಮಾಡ್ದೆ, ಚಂದ ಅದ. ನಾ ಎಲ್ಲಿ ಚಂದ ಆಗ್ತಾವೇನಿಲ್ಲ, ಚಂದ ಆಗ್ತಾವೇನಿಲ್ಲ ಅಂತ ಅಂದ್ಕೊಂಡಿದ್ದೆ ರೀ. ಇಲ್ಲರಿ, ಮಸ್ತ್ ಆಗ್ಯಾವ ರೀ ಇಡ್ಲಿ. ಅವು ಇವತ್ತು ಸಂಡೇ ಇತ್ತಲ್ಲ ರೀ, ಹುಡುಗರ್ಗೂ ಚಂದ ಅನ್ನಿಸ್ತು, ನಂಗೆ ಕಂಡಪಟ್ಟಿ ಸೂಪರ್ ಅನ್ನಿಸ್ತು. ನಾವಂತೂ ಇಡ್ಲಿಯನ್ನು ಕಂಡಪಟ್ಟಿ ತಿಂತೀವಿ ರೀ. ನಂಗೆ ಇಡ್ಲಿ ಒಂದು ಇದ್ರೆ ಸಾಕು ನೋಡಿರಿ, ಏನೂ ಬೇಕಾಗಿಲ್ಲ. ಮತ್ತು ಸಾಂಬಾರ್ನು ಚಟ್ನಿನ ಆತಲ್ಲ, ಅದ್ರ ಜೊತೆ ಸಾಂಬಾರು ಬೇಕು, ಇಡ್ಲಿ ಜೊತೆ ಸಾಂಬಾರು ಬೇಕು ಅಷ್ಟೇ. ಚಟ್ನಿ ಇಲ್ಲಾಂದ್ರೂ ನಡೀತದೆ. ಅದೇ ಹುಡುಗರಿಗೆಲ್ಲ ಹಾಕಿ ಹಾಕಿ ಕೊಡ್ಲತ್ತಿದ್ರಿ. ಮತ್ತು ಅವರು ಚಟ್ನಿ ಇಲ್ದ ಮಟ್ಟಿಗೆ ಹಿಂಗೆ ಇಡ್ಲಿ ಮ್ಯಾಗ ಸಾಂಬಾರು ಹಾಕ್ಕೊಂಡೇ ತಿಂತಾರೆ ಅವರು. ಚಟ್ನಿ ಇತ್ತಂದ್ರೆ ಚಟ್ನಿ ಹಾಕ್ಕೊಂಡು ತಿಂತಾರೆ. ಸೊ ಸೂಪರಾಗಿ ನೋಡಿರಿ ಫ್ರೆಂಡ್ಸ. ಫ್ರೆಂಡ್ಸ, ಮಸ್ತಾಗಿ ಇಡ್ಲಿ ಜಡ್ದಿದ್ದೀವಿ ರೀ. ಇಜ್ಜುನ ಎಲ್ಲರೂ. ಇಜ್ಜು, ಇಡ್ಲಿ ಹೆಂಗಿದ್ದು? ಇಡ್ಲಿ ಹೆಂಗಿದ್ದು? ಸೂಪರ್ ಅನ್ನ. ಹಾಂ, ಮಾಡ್ಬೇಡ. ಚಂದ ಚಂದ ಚಂದ, ಸೂಪರ್ ಅನ್ನ. ಪಪ್ಪಿ ಕೊಡು. ಎಲ್ಲ ಬನ್ನು ಮಮ್ಮಿ, ಎಲ್ಲ ಬನ್ನು. ಹೆಂಗೆ ತೋರ್ಸೋಣ. ಹಂಗೆ ಆಟಾಡ ಭಾಳ ಅದರಿಂದ ಒಳ ಒಳಗೆ. ಸೊ ಅನ್ಕೊಂಡಿದ್ದಾರೆ ಇಡ್ಲಿ ಇಟ್ಟು ಈಗ ಎದ್ದಿದ್ದಾರೆ ಫ್ರೆಂಡ್ಸ್. ಕೈ ಮುಖ ತಗೊಂಡೇನ್ರಿ, ಅವು ಇಟ್ಕೊಂಡೆ ತಿಕ್ಕಿನಿ. ಸೊ ಮಧ್ಯಾಹ್ನದಾಗ ಮಾತಾಡಂದೇನು ಬ್ಯಾಡಂತ. ನಾ ರೀಲ್ಸ್ ಮಾಡ್ತೀನಿ, ನೀ ಮಾಡಬೇಡ.
ಚಪ್ಪಲ ಫೋಟೋ ತೋರ್ಸು.
ತೋರಿಸ್ಲಿ? ಹ್ಞೂ, ಫೋಟೋ ಚಪ್ಪಲ್ ತೊಗೊಂಡು ತೋರಿಸ್ತೀನಿ ನಮ್ರಿ ಫ್ರೆಂಡ್ಸ್. ಎಷ್ಟಕ್ಕೆ ಬಿದ್ದಾವ ನಾ ಹೇಳ್ತೀನಂತ.
ಧಾಕ.
ಮಧ್ಯಾಹ್ನ ಹ್ಞೂ 10 ರೂಪಾಯಿ. ಯಾರು ನಿಮ್ಮ ಮುತ್ತೆ ಕೂತಾನ ದುಕಾನ್ದಾಗ? ನಿಮ್ಮ ಮುತ್ತೆ ಕೂತಾನ?
ಹೈಕ.
ನಿನ್ನ ಹೈಕು.
ಹೈಕ.
ಹ್ಞೂ, ಚಲೋ. ಚಪ್ಪಲ್ ತೋರ್ಸಮ್ಮಿ.
ಅಲ್ಲಿ.
ಫ್ರೆಂಡ್ಸ, ಮೂರು ಜೋಡಿ ತೊಗೊಂಡೀನಿ ರೀ. ಇವು ವಿಜ್ಜಿಗೆ, ಇವು ನನಗೆ, ಇದು ನನಗೆ ರೀ. ಇದ್ರೊಳಗೆ ಯಾವ ಚಲೋ ಅಂತ ಕಮೆಂಟ್ ಹಾಕ್ರಿ. ಸುಮ್ಮನೆ ಇವು ಡೈಲಿ ಯೂಸ್ ಮಾಡಕ್ಕೆ ತೊಗೊಂಡೀನಿ ರೀ ನಾ. ನನಗೆ ಅವ ಇವು ಡೈಲಿ ಯೂಸ್ ಮಾಡ್ಲಕ್ಕ ತೊಗೊಂಡೀನಿ ರೀ 50 ರೂಪಾಯಿಗೆ. ತೆಗಿಯೋದಕ್ಕಾಗದು. ಸೊ ಇವನು ಡೈಲಿ ಯೂಸ್ ಮಾಡಕ್ಕೆ ತೊಗೊಂಡೀನಿ ರೀ ಫ್ರೆಂಡ್ಸ್ 50 ರೂಪಾಯಿಗೆ. ಯಾವ ಚಲೋ ಅಂತ ಕಮೆಂಟ್ ಹಾಕ್ರಿ. ಇವು ನಮ್ಮ ವಿಜ್ಜಿಗೆ ಮೊನ್ನೆ ತೊಗೊಂಡಿದ್ದೆ ಅವನಿಗೆ, ಸಾಲಿಗೆ ಹೋಗಿ ಕಳ್ಕೊಂಬಂದಾನ. ಮೊನ್ನೆ ಡೈಲಿ ಯೂಸ್ ಮಾಡಕ್ಕೆ ತೊಗೊಂಡಿದ್ದ, ಸಾಲಿಗೆ ಹೋಗೋಕೆ ಕಳ್ಕೊಂಬಂದ ನೀವು. ಅದಕ್ಕೆ ಇವ್ನಿಗೆ ಒಂದು ಜೋಡಿ ತೊಗೊಂಡೀನಿ ರೀ. ಇವು ನನಗೆ, ಇವು ನನಗೆ ತೊಗೊಂಡು. ಇದು 50, ಇದು 50, ಇದು 50 ರೀ. ಸೇಲ್ನಾಗ ಬಂದೀವಿ ಮನೆ ಮುಂದೆ ಮಾರ್ಕೊತ 50 50 ರೂಪಾಯಿ ಅಂಥೇಳಿ. ಅದಕ್ಕೆ ಇದನ್ನು ಪಸಂದ್ ಬಿದ್ದು ಡೈಲಿ ಯೂಸ್ ಮಾಡ್ಲಕ್ಕ ಸುಮ್ಮನೆ ಇವು ಪಸಂದ್ ಬಿದ್ದು ಹಾಕೊಳ್ಳೋಕೆ ಚಲೋ ಕಾಣಿಸ್ತಾವ ಅಂತೇಳಿ ತೊಗೊಂಡೀನಿ ರೀ.
ಯಾಕಿದು ಒಂದಿರ್ತದಲ್ಲ.
ನೋಡಮ್ದಮ್ರಿ. ಕಾಲುಂಗ್ರದೆಲ್ಲ ಉಚ್ಚೀನಿ ರೀ ಫ್ರೆಂಡ್ಸ್. ಇವು ಬಟ್ಟೆಲ್ಲ ಒಡೆದು ಹೋಗ್ಯಾವ, ಅದಕ್ಕೆ ಉಚ್ಚಿದ. ಚೈನಾನು ಉಚ್ಚಿದ.
ಮತ್ತದು ಇದು ಹಾಕ್ತು, ಇದು ತಗೋಬೇಡ ಅಂದ್ರೆ ಇದು ತಗೊಂಡ್ರಿ.
ನಾವು ವಿರಾಜನ ಜಗಳ ತೆಗಿಲಿತ್ತಾರೆ ಮಮ್ಮಿ ನನಗೆ ನನಗೆ ಅಂತೇಳಿ. ಸುಮ್ಮನೆ ಇವನಿಗೆ ಬಿಸಿಲ ಮತ್ತು ತಿರುಗಾಡ್ತಾನೆ ಕಳ್ಕೊಂಬಂದನ ತೊಗೊಂಡೀನಿ, ಇಲ್ಲ ತೋತಿದ್ದಿಲ್ಲ. ಈಗ ಮತ್ತು ಊರಿಗೆ ಹೋಗೋಣ ಬೂಟ್ ತೊಗೋಬೇಕು.
ಹಾ.
ಇವು ಯಾವ ಚಂದ ಕಾಣ್ತಾವ ಕಮೆಂಟ್ ಹಾಕ್ರಿ.
ಈಗ ತೊಗೊಂಬರ್ಬೇಡ, ಇವೇ ತೊಗೊಂಬ.
ಇವು ಡೈಲಿ ಯೂಸ್ ಮಾಡ್ಲಕ್ಕ ಕಡ್ದೀವಿ ರೀ. ಡೈಲಿ ಯೂಸ್ ಮಾಡ್ಲಕ್ಕ ತೊಗೊಂಡಿನಿ. ಸೂಪರ್ ಕಾಣತ್ತಾವಲ್ರಿ. ಸುಮ್ಮನೆ ಈಗ ಗುಲ್ಬರ್ಗಕ್ಕೆ ಹೋಗೋದಾರ ನಮ್ಗೆ ಏನೋ ಒಂದು 15 ದಿನದಾಗ. ಸೊ ಆವಾಗ ಬೂಟ್ ಅದೆಲ್ಲ ತೊಗೋಬೇಕಂತೇಳಿ ಬಿಟ್ಟಿದ್ದೆ. ಆದ್ರೂ ಪಸಂದ್ ಅದು ಅವಾಗಿತ್ತು, ಅದಕ್ಕೆ ತೊಗೊಂಡೆ ರೀ. ಚಲೋ ಅನ್ನಿಸ್ತಾವ ಅಂಥೇಳಿ. ಅದು ಸೇಲ್ನ್ಯಾಗ ರೀ, ಮತ್ತು ಅದು ಜಾಸ್ತಿ ಇಲ್ಲಿ. ಇವು ಅಂತೂ 100 ರೂಪಾಯಿಗವ, 100 ರೂಪಾಯಿಗವ ರೀ. ಅದಕ್ಕೆ ಸುಮ್ಮನೆ ಸೇಲ್ನ್ಯಾಗ ಬಂದೀವು, ತೊಗೊಂಡ್ರೆ ಅಂತೇಳಿ ತೊಗೊಂಡೆ ರೀ. ಫ್ರೆಂಡ್ಸ, ರಾತ್ರಿ ಊಟಕ್ಕೆ ಉಪ್ಪಿಟ್ಟು ಮಾಡಿ ನೋಡ್ರಿ. ಉಪ್ಪಿಟ್ಟು ತಿನ್ನತ್ತೀವಿ ಎಲ್ಲರೂ. ಇವತ್ತು ನಮ್ಮ ಯಜಮಾನ್ರು ಬರೋರ. ಸೊ ಅದಕ್ಕೆ ಏನಾದರೂ ಸ್ಪೆಷಲ್.
ಪಪ್ಪ ಬರೋ ತನಕ ನಮ್ಮ ಮನ್ಕೊಳ್ಳ.
ಹಾಂ ಹಾಂ, ಪಪ್ಪ ಬರೋರ
ಪಪ್ಪ ಬರೋ ಈಗ.
ರಾತ್ರಿ. ಈಚೆಗಾರ ಯಾವಾಗ ನೋಡ್ರಿ ಉಪ್ಪೆ ಕಂಬ ರೀ.
ನೋಡಿ, ನೀನೇ ತಿಂದಿ.
ಹಾಂ, ಭಾಳ.
ತಿನ್ನು ತಿನ್ನು.
ಅಲ್ಲಿ ತಿನ್ರಿ.
ನಂಗೆ ಉಪ್ಪಕ್ಕೆ ಬೇಡ.
ಸೊ ಅದಕ್ಕೆ ಉಪ್ಪಿಟ್ಟು ಮಾಡಿ ಫ್ರೆಂಡ್ಸ್. ಅವ್ರು ಬರ್ತೀರಂದ್ರೆ ಏನಾದರೂ ಮಾಡ್ಬೇಕಂದ ಅವರು ರಾತ್ರಿ ಲೇಟ್ ಮಾಡಿ ಬರ್ತಾರಂತ. ರಾತ್ರಿ ಪಪ್ಪ 12ಕ್ಕೆ ಬರ್ತಾರೆ.
ನಾ ಬಾರಕ.
ಅದಕ್ಕಾಗಿನೇ ಉಪ್ಪಿಟ್ಟು ಮಾಡ್ಕೊಂಡು ತಿನ್ನೋದಂದ್ರೆ ಐತೇಳಿ ಉಪ್ಪಿಟ್ಟು ಮಾಡೀನಿ ರೀ. ಅದು ಅಳಸು ಮಾಡಿ ನೋಡ್ರಿ, ಬೊಕ್ಕಳು ಗಟ್ಟಿ ಇದಿಲ್ಲ. ಈ ಥರ ಉಪ್ಪಿಟ್ಟು ಬೇಕು ಅವ್ರಿಗೆ.
ಈ ತರ ಇಲ್ಲ.
ಮತ್ತು ಯಾವ ಥರ ಬೇಕು? ಹ್ಞೂ, ನೀರು ನೀರು ಬೇಕು ನಿನಗೆ.
ಬಾಲ್ ಹಾಕ್ಬೇಕು ನೀರು.
ಬರೀ ನೀರೇ ಕುಡೀರಿ, ಉಪ್ಪಿಟ್ಟು ಯಾಕೆ ತಿಂತೀರಿ?
ಉಪ್ಪಿಟ್ಟೊಳಗೆ ಒಬ್ಬರೊಬ್ಬರು ನೀರು ಹಾಕೊಂತಿರ್ತಾರೆ, ನಾ ಖಾರ ನೀರ ರೊಟ್ಟಿ ಹಾಕೊಂಡಿರ್ತಾರೆ.
ಹ್ಞೂ, ನೀರು ಯಾರಪ್ಪ ನೀರು ಹಾಕೊಂಡು ತಿನ್ನೋರು ಉಪ್ಪಿಟ್ಟೊಳಗೆ?
ನಮ್ಮ ಅಜ್ಜಿ.
ನಿಮ್ಮ ಅಜ್ಜಿ ನೀರು ಹಾಕೊಂಡು ಕುದಿ ಹತ್ತಿತ್ತಾಳ ಉಪ್ಪಿಟ್ಟ? ಬಕ್ಕ ಬಾಚ ಬಾಯನ ಒಯ್ದು.
ಹುಳ ನೋಡ್ರಿ.